ಸಮುದಾಯದವರು 6 ಬಾರಿ ಗೆದ್ದಿದ್ದಾರೆ. ಕಾಂಗ್ರೆಸ್ನ ಹಿರಿಯ ಶಾಸಕರು ಇವರು, 6 ಬಾರಿ ಭರ್ಜರಿಯಾಗಿ ಗೆದ್ದಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ, ಡಿಕೆ ಶಿವಕುಮಾರ್ ಎಲ್ಲರಿಗೂ ಕೂಡ ಪರಮಾಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದಾರೆ, ಹಿರಿಯರು ಕೂಡ ಹೌದು. ಸೊ ಈ ಲೆಕ್ಕಾಚಾರ ಜೊತೆಯಲ್ಲಿ 2018ರಲ್ಲಿ ಕಾಂಗ್ರೆಸ್ ಟಿಕೆಟ್ ಸಿಗದೆ ಬಿಜೆಪಿಗೆ ಹೋಗಿ ಕೂಡ್ಲಿಗಿಯಿಂದ ಮತ್ತೆ ಗೆದ್ದಿದ್ರು. ಅಲ್ಲೂ ಕೂಡ ಅಂದ್ರೆ ಅವ್ರ ಪ್ರಭಾವ ಆ ರೀತಿ ಆಗಿದೆ. ಕಳೆದ ದಶಕದಿಂದ ಮಂತ್ರಿ ಸ್ಥಾನಕ್ಕಾಗಿ ಹೋರಾಟ ಮಾಡ್ತಿದ್ದಾರೆ, ಆ ರೇಸ್ನಲ್ಲಿ ಅವ್ರು ಆಗ್ಲೇ ಇದ್ದಾರೆ. ಸೊ ಹಾಗಾಗಿ ಇಷ್ಟು ವರ್ಷಗಳ ಹೋರಾಟ ಈ ಸಲ ಏನಾದ್ರೂ ಫಲ ಸಿಗುತ್ತಾ ಅವ್ರಿಗೆ ರೇಸಿಂದ?
N. Y. Gopalakrishna ಒಂದು ವಿಶೇಷ ಏನಂದ್ರೆ, ಚಿತ್ರದುರ್ಗ ಜಿಲ್ಲೆಯಲ್ಲಿ ನಿಂತರೂ ಗೆಲ್ತಾರೆ, ಆ ಕಡೆ ಬಳ್ಳಾರಿಗೆ ಹೋಗಿ ಅಕ್ಕಪಕ್ಕ ಜಿಲ್ಲೆಗಳೇ, ಬಳ್ಳಾರಿಗೆ ಹೋಗಿ ಕೂಡ್ಲಿಯಲ್ಲಿ ಸ್ಪರ್ಧೆ ಮಾಡಿದ್ರು ಅಲ್ಲಿ ಗೆಲ್ತಾರೆ.
ಗೆಲ್ತಾರೆ. ಕೂಡ್ಲಿಗೆ ಅಲ್ಲಿ
ಅಂದ್ರೆ ಎರಡೂ ಜಿಲ್ಲೆಗಳಲ್ಲೂ ಕೂಡ ತಮ್ಮದೇ ಆದಂತಹ ಒಂದು ವರ್ಚಸ್ಸನ್ನು ಇಟ್ಕೊಂಡಿದ್ದಾರೆ. ಅದು ಮೀಸಲು ಕ್ಷೇತ್ರ ಆಗಿರ್ಬೋದು, ಅದು ಬೇರೆ ವಿಚಾರ. ಆದ್ರೆ ಎರಡೂ ಜಿಲ್ಲೆಗಳಲ್ಲೂ ಒಂದು ವೇಳೆ ಇಲ್ಲಿ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಅಲ್ಲಿ, ಅಲ್ಲಿ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಇಲ್ಲಿ ನಮ್ಮ ಚನ್ನಪಟ್ಟಣ ಮಾಜಿ ಮಿನಿಸ್ಟ್ರು ಹಾಲಿ ಶಾಸಕರಾಗಿರುವಂತಹ CP ಯೋಗೇಶ್ವರ್ಗೂ ಕೂಡ ಇದೇ ಅನ್ವಯ ಆಗುತ್ತೆ.
ಅಲ್ಲಿ ಹ್ಮ್ ಹ್ಮ್
ಆದ್ರೆ NY ಗೋಪಾಲಕೃಷ್ಣನ್ಗೆ CP ಯೋಗೇಶ್ವರನ್ ಕಂಪೇರ್ ಮಾಡೋಕ್ಕಾಗಲ್ಲ.
ಹೌದೌದು
ಯಾಕಂದ್ರೆ ಒಬ್ಬ ಬದ್ಧತೆ ಇರುವಂತ ನಾಯಕ. ಯಾವಾಗ ಕಾಂಗ್ರೆಸ್ ಅವರು ಇವ್ರನ್ನ ಕಡೆಗಣಿಸಿದ್ರು ಅವಾಗ ಹೋಗಿದ್ರು ಬಿಟ್ರೆ ಅವರಷ್ಟಕ್ಕೆ ಅವರೇ ಹೋಗಿಲ್ಲ.
ಹೌದು, ಪಕ್ಷಕ್ಕೆ ಬದ್ಧರಾಗಿ ಕೆಲಸ ಮಾಡಿದ್ದಾರೆ,
6 ಬಾರಿ ಗೆದ್ದಿರುವಂಥವ್ರು, ಮತ್ತೆ ಇವ್ರಿಗೆ ಮಿನಿಸ್ಟರ್ ಆಗುವಂಥ ಎಲ್ಲ ಲಕ್ಷಣಗಳು ಕೂಡ, ಎಲ್ಲ ಅರ್ಹತೆಗಳು ಕೂಡ ಇದಾವೆ. ಆದ್ರೆ ಕಾರಣಾಂತರಗಳಿಂದ 13ರಲ್ಲೂ ಕೂಡ ಹಂಗೆ ಆಯ್ತು. siddaramaiah ಅವರು ಹೇಳ್ತಾನೆ ಇದ್ರು, ನಿನ್ಗೆ ಅವಕಾಶ ಕೊಡಬೇಕು, ಅವಕಾಶ ಕೊಡಬೇಕು ಅಂತ, ಕೊಡೋಕ್ಕೆ ಆಗ್ಲಿಲ್ಲ. ಅದೇ ರೀತಿ ಈ ಬಾರಿ ಮೊದಲನೇದಾಗಿ ಅವ್ರಿಗೆ ಅವ್ರದ್ದೇ ಹೆಸರಿತ್ತು. ಆದ್ರೆ ಲೋಕಸಭಾ ಚುನಾವಣೆ ಫ್ಯಾಕ್ಟರನ್ನ ಇಟ್ಕೊಂಡು ಬಳ್ಳಾರಿಗೆ ಕೊಡ್ಬೇಕು. ಯಾಕಂದ್ರೆ ಬಳ್ಳಾರಿಯಲ್ಲಿ ರಾಮುಲು ಪ್ರಭಾವ ಜಾಸ್ತಿ ಇದೆ.
ಜಾಸ್ತಿ ಇದೆ.
ನಾವು ಆ ಸಮುದಾಯ ಬಳ್ಳಾರಿ, ರಾಯಚೂರು, ಅಲ್ಲಿ ನಾಗೇಂದ್ರ ಸ್ವಲ್ಪ ಓಡಾಡ್ತಾನೆ, ಜೋರಾಗಿ ಓಡಾಡ್ತಾನೆ.
ಹೌದು,
ಮತ್ತೆ ಈಗ ಕೆಲವ್ರಿಗೆ ಏನಂದ್ರೆ ದಿನಾ ಮಾಧ್ಯಮಗಳ ಮುಂದೆ ಮುಂದೆ ಬಂದು ದಿನಾ ಏನಾದ್ರೂ ಒಂದು ಕಾಂಟ್ರವರ್ಸಿ ಹೇಳಿಕೆ ಕೊಟ್ರೆ ಅವ್ರ ಬಗ್ಗೆ ಜಾಸ್ತಿ ಪ್ರಚಾರ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಜಾಸ್ತಿ ಸುದ್ದಿಲಿರ್ತಾರೆ.
ಈಗ NY Gopalakrishna 6 ಬಾರಿ ಗೆದ್ದವ್ರೆ, ನಾವು ನೀವು ಮಾತಾಡ್ಬೋದು, ಯಾರಾದ್ರೂ ಮಾತಾಡ್ತಾರ?
ಹೌದು,
ಒಬ್ಬ ಒಳ್ಳೆ ಮತ್ತೆ ಒಳ್ಳೆ ಅನುದಾನವನ್ನು ತೆಗೆದುಕೊಂಡು ಹೋಗಿ ಒಳ್ಳೆ ಕೆಲಸಗಾರ, ಅದರಲ್ಲಿ ನೋ ಡೌಟ್ ಅಟ್ ಆಲ್.
ಮಾಡ್ತಾರೆ. ಹೌದು ಹೌದು,
ಅವ್ರ ಮೇಲೆ ಯಾವುದು ಬೇರೆ ರೀತಿಯಾದಂತಹ ಆರೋಪಗಳಿಲ್ಲ.
ಅಪವಾದಗಳಿಲ್ಲ,
ಆದ್ರೆ ಏನಂತ ಹೇಳಿದ್ರೆ ಕಾಂಗ್ರೆಸ್ ಹೈಕಮಾಂಡ್ ಆಗಿರ್ಬೋದು, ರಾಜ್ಯ ಮಟ್ಟದ ನಾಯಕಗಳಾಗಿರ್ಬೋದು, ನಾಗೇಂದ್ರ ಕೊಟ್ಟಷ್ಟು ಪ್ರಿಫರೆನ್ಸು NY Gopalakrishna ಅವ್ರಿಗೆ ಸಿಗ್ತಿಲ್ಲ.
ಸಿಕ್ಕಿಲ್ಲ.
ಬಿಜೆಪಿಯಲ್ಲೂ ಅದೇ ಆಯ್ತು, ಕಾಂಗ್ರೆಸ್ ಅಲ್ಲೂ ಕೂಡ ಅದೇ ಆಗ್ತಿದೆ. ಈ ಬಾರಿ siddaramaiah ಅವರು ನಾಗೇಂದ್ರ ಅವ್ರಿಗೆ ಅವಕಾಶ ಕೊಡ್ಲಿಲ್ಲ ಅಂತ ಹೇಳಿದ್ರೆ NY ಗೋಪಾಲಕೃಷ್ಣಗೆ ಅವಕಾಶ ಸಿಗುತ್ತೆ.
ಏನ್ ಮಾಡ್ತಾರೆ? ಇಷ್ಟು ವರ್ಷದ ಹೋರಾಟದಲ್ಲಿ ಈ ಬಾರಿ ಸಿಗುತ್ತಾ ಇಲ್ವಾ ನೋಡ್ಬೇಕು. ಹೈಕಮಾಂಡ್ ನಾಯಕರು ಯಾವ ರೀತಿಯಾಗಿ ಲೆಕ್ಕಾಚಾರ ಹಾಕ್ತಾರೆ ಅಂತ.